ನಂಬಿದ ಭಕ್ತರಿಗೆ ಪ್ರೇಮವ ಹೌದು ಅಂತ ಹೇಳ್ತಾರ್ರಿ ಮಾಸ್ತರ.
ಏನ್ ಹೇಳ್ತಾನು? ಸಗುಣ ಮತ್ತ ನಿರ್ಗುಣ.
ಹಾ,
ಸಗುಣ ಅಂದ್ರೆ ಏನಾಕತಿ? ಕಣ್ಣಿ ಕಾಣ್ತೀನಿ. ನಿರ್ಗುಣ ಅಂದ್ರೆ ಕಣ್ಣಿ ಕಾಣ್ ಬಾಲೆ.
ಹೌದ್ರಲ್ಲ. ಸಗುಣ ಅಂದ್ರ ಏನಾಗೈತಿ ಮಾಸ್ತರ್? ಸಮಾಧಾನಲೆ ಗಾಡಿ ಜಗ್ಗಿ ಹಿಡಿದು ಬರ್ಲಿ.
ಅವ ಹೇಳಿವೇನ್ರಿ, ಸಗುಣ ಅಂದ್ರೆ ಕಣ್ಣಿ ಕಾಣ್ತೀನಿ, ನಿರ್ಗುಣ ಅಂದ್ರೆ ಕಣ್ಣಿ ಕಾಣೋದಿಲ್ಲ.
ಏನ್ ಹೇಳ್ತಾನ್ರಿ? ಕಾಣುದಿಲ್ಲ.
ಅವ ಹೇಳಿದ ಮಾತಾರಿದೆ.
ಹೌದೌದ್ರಿ ಮಾಸ್ತರ.
ಅಲ್ಲಿ ಏನ್ ಹೇಳ್ತಾನೆ ಕ್ಯಾಲಿ ಒಳಗ?
ಏನ್ ಹೇಳ್ತಾರ್ರಿ?
ಸಗುಣ ನಿರ್ಗುಣ ಆದವನೇ ಹೌದು ಅಂತ.
ಹೌದೌದ್ರಲ್ಲ, ಸಗುಣ ನಿರ್ಗುಣ ಆದವನೇ ಹೌದು ಅಂತ ಹೇಳ್ತಾನ್ರಿ.
ಹಂಗೆಲ್ಲ ಮಾತಾಡ್ಬೇಡ. ಒಂದ್ ಹಿಡಿ ಯಾವ್ದ್ರಿ?
ಹಾ ಹಾ,
ಯಾಕಂದ್ರೆ ನನಗ ನಿನಗ ಒಂದ್ ಹಿಡಿ, ನೀ ಒಂದ್ ನೀ ಒಂದ್ ಹಿಡಿ, ನಾ ಒಂದ್ ಹಿಡಿತ.
ಹೌದೌದ್ರಲ್ಲ.
ನೀ ಅಂದ್ರ ಯಾರ?
ನೀ ಅಂದ್ರ ಯಾರ?
ಈ ಉತ್ತಾರದಾಗ ನೀ ಅಂತ ಹೆಸರು ಹಾಕ್ಯಾರ, ಉತ್ತಾರ ಕೊಡ್ತಾರ ನಮಗ.
ಹಂಗ್ಯಾಂಗ ನೀ ಅಂದ್ರ
ಒಂದ್ ಆಧಾರ್ ಕಾರ್ಡ್ದಾಗ ಒಂದ್ ನೀ ಅಂತ ಬರೆದು ಕೊಟ್ರೆ ಆಧಾರ್ ಕಾರ್ಡ್ ಕೊಡ್ತಾರ ನಮಗ.
ಆಧಾರ್ ಕಾರ್ಡ್ ಕೊಡುದಿಲ್ಲ ಮಾಸ್ತರ.
ಬೇಡ ಬೇಡ, ನಾ ಮತ್ತ ಕೊಡೋನು. ನಾಮ್ ಅಂದ್ರ ಏನ?
ಹೌದಲ್ಲ, ನಾಮ್ ಅಂದ್ರ ಏನ?
ಏಯ್ ಮಾಸ್ತರ, ನೆಟ್ಟೆ ಮಾತಾಡಕಲ್ಲಿ ನಿನಗ ನಾಮ ಹೆಸರಿಟ್ಟಕ್ಕೆ ನನ್ನ ಹೋದಾಳ.
ಹ, ನೆಟ್ಟಗ ಮಾತಾಡ. ಹೌದಲ್ಲ, ನಿನಗ ಹೆಸರು ಇಟ್ಟಕ್ಕೆ ನನ್ನ ತಾಯಿ ಇದಾಳ.
ಯಾವ ನನ್ನ ಪದ್ಮ ಪುರಾಣ ಭಾಗ ಮೂರೊಳಗ ಏನ್ರಿ, ಪಾರ್ವತಿ ಮತ್ತು ಪರಮೇಶ್ವರ ಕೈಲಾಸ ಒಳಗ ಪಗಡಿ ಆಡ್ತಿದ್ರಿ.
ಹೌದ್ರಲ್ಲ? ಹೌದಲ್ಲ, ಪಾರ್ವತ ಮತ್ತು ಪರಮಾತ್ಮ ಕೂಡಿ ಕೈಲಾಸೊಳಗ ಪಗಡಿ ಆಟ ಆಡ್ತೀರಿ.
ಆಡು ಟೈಮ್ದಾಗ ಏನಾತ್ಪ ಅಂತಂದ್ರ ಅಲ್ಲಿ ಎಲ್ಲ ವಸ್ತುಗಳು ಸೋತು ಕೂತಿದ್ದಿವ್ರಪ್ಪ.
ಏನಾತ್ರಿ? ಹೌದಲ್ಲ, ಇವ್ರ ಅಪ್ಪನ ಜೋಡ್ನ ಎಲ್ಲ ಸೋತ ನನ್ನ ತಾಯಿ ಪಾರ್ವತಿಗೆ ಸುಮ್ಮ ಕೂತು ಬಿಟ್ಟಿದ್ದ ಮಾಸ್ತರ.
ತ್ರಿಶೂಲ ಸೋತಿದ್ದ, ಕೊಳ್ಳಾಗಿನ ಸರ್ಪ ಸೋತಿದ್ದ, ರುದ್ರಾಕ್ಷಿ ಸೋತಿದ್ದ, ಕಿರೀಟ ಸೋತಿದ್ದ, ತನ್ನ ಕಮಂಡಲ ಸೋತಿದ್ದ,
ತ್ರಿಶೂಲ ಸೋತಿದ್ದ, ಕೊಳ್ಳಾಗಿನ ಸರ್ಪ ಸೋತಿದ್ದ, ರುದ್ರಾಕ್ಷಿ ಸೋತಿದ್ದ, ಕಿರೀಟ ಸೋತಿದ್ದ, ತನ್ನ ಕಮಂಡಲಗಳು ಎಲ್ಲ ಸೋತಿದ್ದ.
ತನ್ನ ಅವಯವಗಳು ಏನು ಜೋಡಣ ವಸ್ತುಗಳಿದ್ದುಲ್ಲ ಎಲ್ಲ ಪಾರ್ವತ ದೇವಿಗೆ ಸೋತು ಸುಮ್ಮ ಕೂತು ಬಿಟ್ಟಿದ್ದ.
ಹೌದ್ರಲ್ಲ? ಇವ್ರ ಹೆಂಗ ಬರ್ತಾರ ನೋಡ್ರಿ ಮೂರು ಮಂದಿ ಜಾಮೀನ ಮೇಲೆ ಜಾಮೀನ ಮೇಲೆ ಬಂದಂಗ ಬರಾಕತ್ಯಾನ್ರಿ.
ಇವ್ರಿಗೆ ಕಣಿಕನಿ ಕಣಿಕನಿ ಇಲ್ಲಿ ಕಣಿಕೆನ್ ಇಲ್ಲಿ ಬಂದಂಗ ಆಕತ್ ನಾವು. ಕಣಿಕೆನ್ ಇಲ್ಲಿ
ಹ್ಞೂ ನೋಡ್ರಲ್ಲ ಮಾಸ್ತರ್, ಹೆಂಗ ಬರ್ತಾನ ಹೆಂಗ ನೋಡ್ರಿ ಮಾಸ್ತರ್.
ನಮ್ಮ ನಿನ್ನೆ ಪೈಲವಾನ್ರಿ ಅಂತಿದ್ದ.
ಹೌದೌದ್ರಲ್ಲ ಮಾಸ್ತರ್?
ಈಗ ಕಣಿಕೆನ್ ಇಲ್ಲಿ ಬಂದಂಗ ಬರತ್ತಾನ ಸಣ್ಣ.
ಹೌದ್ರಲ್ಲ, ಕಣಿಕ್ಯಾನ್ ಇಲಿ ಬಂದಂಗ ಬರಾಕತ್ಯಾನ ಸಣ್ಣಂಗರಿ.
ಅವ್ರನ್ನೆಲ್ಲಿ ಬಿಟ್ಟಿಪ್ಪ ಎರಡು ಹುಲಿಗಳನ್ನ
ಹೌದಾವ್ರಿ, ಕೋಲಿದಾಗ ಚೋಡ ತಿನ್ನಾಕೈತ್ಯಾವ್ರಿ.
ಇನ್ನ ಎನ್ನ ಚೋಡಾತಿರ್ತಾರ, ಹೊಳಿ ಬರ್ತಾರೆ ನೋಡಿ.
ಹೌದ್ರಲ್ಲ, ಹಂದ್ಗುಂದ್ ಹಂದ್ಗುಂದ್ ಮಾದೇವಿಗೆ ಬಡತಿಗೆ ನೀರೆಲ್ಲ ಕೂಡ್ಸುದಕ್ಕೆ ಬಿಡ್ತಾವ್ರಿ ಇನ್ನೊಂದ್ ತಾಸಿಗೆ.
ಹಾ, ಈಗ ನಮ್ಮ ಬಡತಿಗೆ ಎಲ್ಲಿ ಓಡಿಗಾರ ನೋಡ್ರಿ ಮೂರು ಮಂದಿ.
ಹೌದೌದ್ರಲ್ಲ ಮಾಸ್ತರ್?
ಅಣ್ಣ ಬಯಲೆ ಹಿಡಿದ ಇದೇ ಚಾ ಕುಡಿಯಾಕ ಹೋದನ್ರಿ ನಾ.
ಹೌದ್ರಲ್ಲ?
ನಮ್ಮ ಬಡತಿಗೆ ಯಾರು ಕುಂಡುದಿಲ್ಲ, ನಮ್ಗೆ ಒಬ್ಬರು ಕೂತಿದ್ರಿ ನಾವ್ ಇಲ್ಲಿ.
ಹೌದೌದ್ರಿ?
ಈಗ ಮೂರು ಮಂದಿ ಇಲ್ಲ ಅವ್ರು ಇಲ್ಲಿ.
ಹೌದೌದ್ರಲ್ಲ ಮಾಸ್ತರ?
ಹಂಗ ಮಾಡಬೇಡ ಹೇಳು.
ಹಾ,
ತಾಯಿಗೆ ನೀ ಏನು ದೊಡ್ಡ ಈಡಲ್ಲ, ತಾಯಿ ಜಡವಾದ ವಸ್ತು ಅದ.
ಹೌದೌದ್ರಿ. ತಾಯಿ ಜಡವಾದ ವಸ್ತುದಳು.
ಅದಕ್ಕೆ ಎಲ್ಲ ನಿಮ್ಮಪ್ಪ ಪರಮಾತ್ಮ ಸೋತು ಸುಮ್ಮ ಕೂತಿದ್ದ.
ಹೌದಲ್ಲ, ಇವರು ಪರಮಾತ್ಮ ಇದ್ದವ ಸೋತು ಸುಣ್ಣಾಗಿ ಕೂತಿದ್ದ ಮಾಸ್ತರ.
ಅಹಂಕಾರ ಬಂದಿತ್ತು ಇವನಲ್ಲಿ,
ಇವ್ರ ಅಪ್ಪನಲ್ಲಿ ಅಹಂಕಾರ ಬಂದಿತ್ರಿ, ಅಹಂಭಾವ ಬಂದಿತ್ತು,
ಅಹಂಭಾವ ಬಂದಿತ್ತು, ನಾನಾತ್ವ ಬಂದು ತುಂಬಿ ತುಳುಕಿತ್ತು.
ನಾನಾತ್ವ ಅಣುದ ಒಂದು ಬಂದು ತುಂಬಿ ತುಳುಕ್ಯಾಡಾಕತ್ತಿದ್ರಿ.
ಏ ಪಾರ್ವತ ದೇವಿ,
ಏ ಪಾರ್ವತಾದೇವಿ,
ಇನ್ನೊಂದು ಪಗಡಿ ಆಟ ಆಡೋದ
ಇನ್ನೊಂದು ಪಗಡಿ ಆಟ ಆಡೋದತ್ ಹೇಳ್ತಾನ್ರಿ.
ಬ್ಯಾಡ ಬಿಡ್ರಿ ಯಪ್ಪ.
ಏ ಪರಮಾತ್ಮ ಬ್ಯಾಡ ಬಿಡ್ರಿ,
ಈ ಜಗತ್ ಸೃಷ್ಟಿ ಮಾಡಿದವ ನೀ ಅಂತ ಹೇಳ್ತಿ,
ಜಗತ್ತು ಸೃಷ್ಟಿ ಮಾಡಿನಂತರ ಹೇಳ್ತಿ, ನೀ ದೊಡ್ಡ ಮತ್ತ ನಮ್ಮ ಮುಂದೆ ಹೇಳಾಕತ್ತಿ, ನೀ ನನ್ನ ಗಂಡ ಹೌದಾ?
ನೀ ದೊಡ್ಡ ಮತ್ತ ಹೇಳ್ತಿ, ನೀ ನನ್ನ ಗಂಡರೇದಿ ಹೌದ, ನೀ ಸೋತದ ನಾ ಯಾರ ಮುಂದೆ ಹೇಳುದಿಲ್ಲ,
ನೀ ಸೋತದ ನಾವ್ ಯಾರ ಮುಂದೆ ಹೇಳುದಿಲ್ಲ.
ನೀ ಟೆನ್ಷನ್ ಮಾಡ್ಕೋಬೇಡ ತಾಯಿ ಹೇಳ್ತಾಳ.
ನನ್ನ ತಾಯಿ ಇದ್ದಕ್ಕೆ ಇವ್ರು ಪರಮಾತ್ಮಾಗ ಒತ್ತಿ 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 ಹೇಳ್ತಾಳ್ರಿ.
ಮತ್ತ ಅಟ್ಟ ಪವರ್ಫುಲ್ ಇದ್ದವ ಹೌದಿಲ್ಲೋ?
ಹೌದ್ರಲ್ಲ ಮಾಸ್ತರ? ಹಾ, ಸುಮ್ಮ ಕುಂಡ್ರಬೇಕಾಗಿತ್ರಲ್ಲ ಮಾಸ್ತರ.
ಸುಮ್ ಕುಂಡ್ಬೇಕಾಗಿತ್ತು. ಏ ಅವಂಗ ಸುಮ್ಮ ಕುಂಡ್ತಾನ್ರಿ,
ಅವ್ಯಾಂಗ ಸುಮ್ಮ ಕುಂಡಿರ್ತಾನ್ರಿ?
ಒಳಗಿದ್ದುರ್ಲೆ
ಹೌದ್ರಲ್ಲ, ಒಳಗ ತಾ ನಾನಾ ಅಹಂಕಾರ ಬಂದಿತ್ರಲ್ಲ.
ಅಹಂಕಾರ ತುಂಬಿತ್ತು.
ಇವಾಗ ಹೆಂಗ ಬಂದವ್ರಲ್ಲ ಮೂರು ಮಂದಿ ಗುರುಸಾಲೆಗೊಳಗ ಹೆಂಗ ಬಂದಿತ್ಲ?
ಏ ಪಾರ್ವತ,
ಏ ಪಾರ್ವತ ದೇವಿ, ಇನ್ನೊಮ್ಮೆ ಪಗಡಿ ಆಟ ಆಡೋದ ಅಂತ ಹೇಳ್ತಾನ್ರಿ.
ಇನ್ನೊಮ್ಮೆ ಆಡುದ, ಇನ್ನ ಆಡಬೇಕಾದ್ರೆ ಏನ್ ಇಡ್ತಿ ಜಿದ್ದತ ಕೇಳ್ತಾಳಕ್ಕೆ.
ಇನ್ನ ಆಡ್ಬೇಕಾದ್ರ ಏನ್ ಇಡ್ತಿ ಜಿಜ್ಜತ್ ಕೇಳ್ತಾಳ್ರಿ.
ಏನ್ ಅಲ್ಲೇ ಇರ್ಲಿಲ್ರಿ. ಅದಕ್ಕೆ ಏನ್ ಹೇಳ್ತಾರೋ, ಇನ್ನ ಆಡ್ಬೇಕಾದ್ರೆ ಜಿದ್ದು ಏನ್ ಇಡ್ತಿ ಅಂತ ಹೇಳಿ.
ಹಾ, ಹೌದಲ್ಲ, ಇನ್ ಆಡ್ಬೇಕಾದ್ರ ಪರಮಾತ್ಮ ನೀ ಜಿದ್ ಏನ್ ಇಡ್ತಿ ಅಂತ ಕೇಳ್ತಾಳ್ರಿ.
ಹೌದು.
ಹಾ
ಅದಕ್ಕ ಹೆಂಗಾಗಿತ್ತಪ್ಪ ಅಂತಂದ್ರ, ಏನ್ ಇಡ್ತಿ ಕೇಳಿದಾಗ ನನ್ನ ತಾಯಿ ಮುಂದೆ ಏನ್ ಹೇಳ್ಬೇಕು ಇವ್ರಪ್ಪ?
ಹಾ, ಹೆಂಗ ಆಕೈತ್ರಿ? ಏನ್ ಹೇಳ್ತಾರ್ರಿ?
ಒಟ್ಟ ಪಾರ್ವತ ದೇವಿ ಇನ್ನು ಮುಂದೆ ಇನ್ನು ಮುಕುಳಿಗೊಂದು ಹುಲಿ ಚರ್ಮ ಐತಿ,
ಹಾ, ಹೌದ್ರಲ್ಲ, ಇನ್ನು ಮುಂದ ಒಂದ್ ಹುಲಿ ಚರ್ಮ ಸುತ್ಕೊಂಡನಿ ಪಾರ್ವತಾದೇವಿ.
ಒಂದು ಹುಲಿ ಚರ್ಮ ಐತಿ, ನಾ ಅದನ್ನ ಇಡ್ತಾನ ಆಡ್ತಾನ ಅಂತ ಹೇಳ್ತಾನ ತಾಯಿ.
ಹಾ, ಅದನ್ನ ಇಡ್ತಾನೋ ಪಾರ್ವತಾದೇವಿ ಆಡ್ತಾನ ಅಂತ ಹೇಳ್ತಾನ್ರಿ.
ಆಗ ಏನು ಹೇಳ್ತಾಳ ನನ್ನ ತಾಯಿ, ಆ ಆಟ ಚಾಲು ಆತ್ರಿ.
ಏನ್ ಹೇಳ್ತಾಳ್ರಿ? ಆ ಆಟ ಚಾಲು ಆತ್ರಿ ಮಾಸ್ತರ.
ಆ ಟೈಮ್ದೊಳಗ ಆ ಆಟದೊಳಗು ಸೋತ
ಆ ಟೈಮ್ದೊಳಗ ಆ ಆಟದೊಳಗ ಸೋತ
ಬಿಡ್ರಿ, ಅವರೇ ಕುಂಡ್ಲಿ ಬೇಕಾರೆ ನೀವರೇ ಬಿಡ್ರಿ. ಅವು ಬಿಡ್ಬೇಕು ಇವಂಗ.
ಹೊಳ್ಳಿ ಕೊಡ್ಬೇಕು ನನ್ನ ತಾಯಿ ಬಿಡ್ಬೇಕ್ರಿ ಮಾಸ್ತರ.
ನನ್ನ ಗಂಡನ ಅಬ್ರು ಮಾನ ಮರ್ಯಾದೆ ಹೋಗ್ತೇಳಿ ಏನ್ ಮಾಡ್ತಾಳ ನನ್ನ ಅವ್ವ, ಹೊಳ್ಳಿ ಅವಂಗ ಹುಲಿ ಚರ್ಮ ಕೊಡುವಂಗ ಕೊಟ್ಟ.
ಏನ್ ಮಾಡ್ತಾಳ್ರಿ? ಹೊಳ್ಳಿ ಹುಲಿ ಚರ್ಮ ಕೊಡುವಂಗ ಕೊಟ್ಟ.
ಅಲ್ಲಿ ನನ್ನ ತಾಯಿ ನಿಮ್ಮ ಅಪ್ಪ ಹೆಸರಿಟ್ಟಾಳ. ಆಗ ನೀ ಹೌದು ನಿನ್ನ ನಾಮ ಹೌದು ಈಗ ಹೇಳ.
ಹೌದೌದ್ರಲ್ಲ ಮಾಸ್ತರ್, ಇವ್ರಿಗೆ ಗುರ್ತಿಲ್ರಿ ಕಂಬೋಗಿ.
ಆಗ ನನ್ನ ತಾಯಿ ಹೆಸರೇಂಟ ಇವ್ರ ಅಪ್ಪಗಪ್ಪ ಅಂತಂದ್ರ
ಇವ್ರ ಪರಮಾತ್ಮದ ಹೆಸರು ಯಾವ್ದು ಬಿದ್ದತ್ರಿ ಆ ಟೈಮ್ದಾಗ?
ಬೋಳ್ಯಾ ಶಂಕರ ಬೋಳ್ಯಾ ಶಂಕರ ಅಂತ ಮಾಸ್ತರ್ ಲೇಖ ಕೊಡ್ತ ನಿನಗೆ ಇಟ್ಟದ ಮಾತೈತಿ.
ಹೌದೌದ್ರಲ್ಲ, ಭೋಳ್ಯಾ ಶಂಕರ ಭೋಳ್ಯಾ ಶಂಕರ ಭೋಳ್ಯಾ ಶಂಕರ ಅಂತ ಹೆಸರಿಟ್ಟಾರ್ರಿ.
ಆದ್ರೆ ನೀ ಹೌದು ನಿನ್ನ ನಾಮ ಹೌದು ಏನು ಹೇಳತ್ತಿದಿಲ್ಲ.
ನೀ ಹೌದು ನಿನ್ನ ನಾಮವು ಹೌದು ಏನಂತ ಹೇಳಾಕತ್ತಿದಿಲ್ಲ.
ಕವಿನೂ ಭಾಳ ಶನಿ ಇರ್ತಾನ, ನಮ್ಮ ಕೈ ಸಿಗಬೇಕಲ್ಲ.
ಕವಿನೂ ಬಾಳ ಶಾಣೆ ಅದನ ತಮ್ಮ.
ಹೌದು, ನಮ್ಮ ಕೈಯಾಗ ಸಿಕ್ಕ ಒದರಾಡ್ಬೇಕಲ್ಲ.
ಹಾ, ಹೌದಲ್ಲ, ನಮ್ಮ ಕೈಯಾಗ ಸಿಕ್ಕ ಜಗ್ಗ್ಯಾಡ್ಬೇಕಲ್ಲ.
ಅದಕ್ಕೆ ಹಂಗೇನ್ ಮಾಡಕ್ ಹೋಗ್ಬೇಡ.
ಹೆಂಗ್ ಇಟ್ಟಾರ್ರಿ?
ಅದಕ್ಕ ಬೋಳ್ಯಾ ಶಂಕರ ಬೋಳ್ಯಾ ಶಂಕರ ಹೆಸರು ಇಟ್ಟಕ್ಕೆ ನನ್ನ ತಾಯಿ ಅದಾಳ ನಿಮ್ಮ.
ಹೌದಲ್ಲ, ನನ್ನ ತಾಯಿ ಇದ್ದಕ್ಕೆ ಹೆಸರು ಇಟ್ಟಾಳ್ರಿ.
ಹಾ, ಏನಾಗೈತೈತಿರಿ?
ಮತ್ತೊಂದು ಹೆಂಗಾಗೈತ್ರಿ ಮಾಸ್ತರ? ಇವ ಕೈಲಾಸದ ಹಾವ್ ಕೈಲಾಸಕ್ ಹೋದಂದ್ರ ಇವಂದ್ ಏನ್ ಉಳ್ದಿರ್ತೈತ್ರಿ ಇಲ್ಲಿ?
ಹಾ, ಏನ್ ಉಳಿತೀರಿ?
ಇವನ್ ಹೆಸರು ಉಳ್ದಿರ್ತೈತ್ರಿ ಮಾಸ್ತರ್.
ಉಸಿರು ಹೋಗಿರ್ತೈತಿ.
ಉಸಿರು ಹೋಗಿರ್ತೈತಿ, ಹೆಸರು ಉಳ್ದಿರ್ತೈತಿ ತಮ್ಮ.
ಏನ್ರಿ ಇವು ತೀರ್ಕೊಂಡ ಮೇಲ್ತ್ರಿದ
ಇವ ಮೂರು ಮಂದಿ ಕಂಬೋಗಿ ಸುರೇಶ್ ಇವ್ರ ಗಂಡ ಹಾಡವ್ರು ಸತ್ರ ಅಂದ್ರ ಏನತ್ತಾರ್ರಿ?
ಆಗ ಏನತ್ತಾರೋ ಹೆಸರಟ್ಟ ಇರ್ತೈತಿ ಇಲ್ಲಿ.
ಇಲ್ಲಿ ಹೆಸರಟ್ಟ ಐತಿ, ಉಸಿರು ಹೋಗಿರ್ತೈತಿ ಅಲ್ಲಿ.
ಅದ ಈ ತಾಯಿ ಗರ್ಭದೊಳಗ ಹೊರಗ ಒಳಗ ಹೊರಗ ಬಂದಪ್ಪ ತಕ್ಷಣ
ನನ್ನ ತಾಯಿ ಗರ್ಭದಿಂದ ಹೊಟ್ಟಿಯಿಂದ ಹೊರಗ ಭೂಮಿ ತಾಯಿಗೆ ನೀ ಬಂದ ಬಳಕ ಉಸಿರೈತಿ, ನಿನಗೆ ಹೆಸರು ಇಲ್ಲೋ ಕುರ್ಸಲ್ಯ.
ಉಸಿರು ಇರ್ತೈತಿ.
ಇದನ್ನ ತಿಳ್ಕೊ ಮೊದಲು.
ಎಲ್ಲಿ ಹೋಗ್ಯಾರಿ ಬರ್ರಿ, ನಾನು ಮುಂದೆ ಬರ್ರಿ ಇಲ್ಲಿ ಒಂದಿಟ್ಟ.
ಏನು ಬರೋದಿಲ್ಲ ಅವ್ರ, ಇನ್ನು ಬರಾಕ ಮೇಳಿಲ್ಲ.
ನಿಮ್ಮನ್ನು ನಿಮ್ಮನ್ನು ನಿಮ್ಮನ್ನ ನೀ ಹೌದು, ನಿನ್ನ ನಾಮ ಹೌದು, ಎಲ್ಲಿ ಐತಿ ನಿಂದ?
ಅದಕ್ಕೆ ಹಂಗೇನ ಎಲ್ಲಿ ನಿಂದ ಏನ?
ಬೇಕಲ್ಲ ನಿಂದ ಕೂಣ ಗುರುತ ಸಂಬಂಧ ಸೂತಕ ಯಾವ್ದಾರ ಬೇಕಲ್ಲ.
ಹೌದು,
ನೀ ದೊಡ್ಡವ ನೀ ದೊಡ್ಡವ ಅಂತ ಹೇಳ್ತೀನಿ, ನನ್ನ ತಯಾರ ಮಾಡಿನತಿ ನೀ ಹೇಳ್ತೀಯ. ನಿನ್ನ ಯಾರು ತಯಾರ ಮಾಡ್ಯಾರ?
ನಿನಗೇನು ಕೇಳಿದ? ಯಾವ ಬಾಡೆನ ಮಗ ಹಡದಾನೆ ಇವನಿಗೆ ಹೇಳ, ನಿನ್ನ ತಾಯಿ ತಂದೆ ಹೆಸರ ಕೇಳ.
ನೀ ಬರ್ಬೇಕಾದ್ರೆ ಹೆಂಗ ಬಂದದಿ?
ಹಾ
ಏನ ಕಪ್ಪಿಗತಿ ಏನ ದಪ್ಪತ್ತು ಬಿದ್ದದಿವೋ, ಏನ ಸಿಂಧಿ ಹೆಡಿಗ್ಯಾಗ ಹುಟ್ಟಿದ್ಯೋ, ಏನ ಗಟ್ರದಾಗ ಹುಟ್ಟಿದ್ಯೋ ತಮ್ಮ?
ಹಾ ಹೌದು, ಏಕಲ್ಲ ಅಲ್ಲಿಂದ ಲೋಕ ಆಗೈತೆ ಅಂತ ಹೇಳ್ತಾನ. ಮತ್ ಇಲ್ಲಿ ಪುರಾಣ ಬಿಟ್ಟಾನ, ಕುರಾನಕ್ಕೆ ಹೋಗ್ಯಾನ ಮತ್.
ಹಂಗ ಹೆಂಗ ಹೇಳ್ತಾನ್ರಿ ಇವ? ಹೌದಲ್ಲ, ಇಲ್ಲಿ ಪುರಾಣ ಬಿಟ್ಟನ್ರಿ, ಅಲ್ಲಿ ಮುಂದೆ ಕುರಾಣಕ್ ಹೋಗ್ಯಾನ್ರಿ.
ಹಾ ನೋಡತಮ್ಮ, ಆದಮದಿಂದ ಬರೀ ಸೃಷ್ಟಿಯಾಗಿಲ್ಲ,
ಆದಮ್ದಿಂದ ಬರೇ ಸೃಷ್ಟಿ ಆಗಿಲ್ಲ.
ಇದು ಕುರಾಣದಾಗಿನ ಮಾತು.
ಇದು ಕುರಾಣದಾಗಿನ ಮಾತು. ಬರಕೋಬೇಕಾರ ಆರು ತಿಂಗಳು ಹೋದ ನಮ್ಮ ಮಾಸ್ತರ್ನ ಕಡೆ.
ಇಟ್ಕೊ ನಾನು ಆದ್ರೆ ಹೇಳ್ತಾನೆ ನಿನಗೆ. ಯಾಕಂದ್ರ ಹೆಂಗತಿ ವ್ಯವಹಾರ ನನಗ ನಿನಗಲ್ಲಿ ಕುರಾಣ ತಂದದ ಅಂದ್ರೆ ಹೇಳ್ಬೇಕಾಗೈತಿ.
ಹಾ ಹೌದ್ರಲ್ಲ,
ಆದಮದಿಂದ ಬರೀ ಸೃಷ್ಟಿ ಆಗಿಲ್ಲ,
ಆದಮ್ದಿಂದ ಬರೇ ಸೃಷ್ಟಿ ಆಗಿಲ್ಲ.
ಗಾದ ಬಿದ್ದಿತ್ತೋ ಈ ಕೈಲಾಸವೆಲ್ಲ,
ಗಾದ ಬಿದ್ದಿತ್ತೋ ಈ ಕೈಲಾಸವೆಲ್ಲ,
ಹೋದು ಎಷ್ಟು ಕಾಲ ಸೋದಿಸಿಗ ಮೇಲೆ ಮೇದಿನಿಗೆ ಇಳಿದಳು.
ಹವಾ ಆಮೇಲ ಅಂತ ಹೇಳ್ತಾರ ಮಾಸ್ತರ.
ಇದು ಕುರಾಣದಾಗಿನ ಮಾತು.
ಇದು ಕುರಾಣದಾಗ ನೀರಿಗೆ ಏನಂತ ಹೇಳ್ತಾರ ಸಾಹೇಬ್ರ?
ಇಸ್ಲಾಂ ಧರ್ಮದವ್ರು ಕುರಾನ್ ಓದ್ತಾರೋ, ನಾವು ಹಿಂದೂ ಧರ್ಮದವ್ರು ಪುರಾಣ ಓದ್ತೇವ್ರಿ.
ಹೌದ್ರಲ್ಲ, ಹಿಂದೂ ಧರ್ಮದವ್ರು ಪುರಾಣ ಓದ್ತೀವ್ರಿ
ನಾವು ಪುರಾಣ ಪೈಕಿ ನೀರಿಗೆ ಏನಂತೀವಪ್ಪ, ನೀರ್ ಅಂತೀವು.
ನಾವು. ಪುರಾಣ ಪೈಕಿ ಆ ಕುರಾಣ ಪೈಕಿ
ಪುರಾಣ ಪೈಕಿ ಏನೈತಪ್ಪ ಅಂದ್ರೆ ಪುರಾಣ ಪೈಕಿ ನಾವು ಹಿಂದೂ ಧರ್ಮದವ್ರು ನೀರಿಗೆ ನೀರ್ ಅಂತೀವಿ.
ಹಾ ನಾವು ನೀರಿಗೆ ನೀರ್ ಅಂತ ಹೇಳ್ತೀವ್ರಿ.
ಇಸ್ಲಾಂ ಧರ್ಮದವ್ರು ನೀರಿಗೆ ಅಂತಾರಪ್ಪ ಅಂದ್ರೆ ಕುರಾಣ ಪ್ರಕಾರ ಪಾಣಿ ಅಂತ ಹೇಳ್ತಾರ.
ಏನ್ ಹೇಳ್ತಾರ್ರಿ ಅವ್ರ? ಪಾನಿ ಅಂತ ಹೇಳ್ತಾರ್ರಿ ಮಾಸ್ತರ.
ಇಲ್ಲಿ ಕುರಾನ್ ಪುರಾಣ ದೋನೋಂ ಕೋ ಮತಲಬ್ ಏಕ್ ಹೈ
ಹಾ ಹೌದ್ ಹೌದ್ರಲ್ಲ ಮಾಸ್ತರ್, ಹೇಳ್ಯಾರ ಯಾಕ ಅವರು ಹೇಳ್ಯಾರ್ರಿ.
ಹೇಳ್ಯಾರ. ಅದಕ್ಕೆ ಇಲ್ಲಿ ಏನ್ ಹೇಳ್ತಾರೋ, ಕುರಾನ್ ಕಿ ನೀಚೆ ಮಾ ಕಿ ಕದಮಯತ್
ಹಾ ಹೌದ್ರಲ್ಲ, ಕುರಾಣಕಿ ನೀಚೆ ಮಾಕಿ ಕದಮೈ ಅಂತ ಹೇಳ್ತಾರ್ರಿ.
ಅಂದ್ರ ತಾಯಿ ಪಾದದ ತೆಳಗ ಸ್ವರ್ಗ ಐತೆ ಅನ್ನುವಂತ ಮಾತು ಹೇಳ್ತಾನ ಕವಿ ಕುರಾಣದಾಗ.
ಹೌದ್ ಹೌದ್ರಲ್ಲ, ಹೇಳ್ಯಾರ ಯಾಕೆ ಹೇಳ್ಯಾರ್ರಿ?
ಯಾಕಂದ್ರ ಬಾಳ ಶಾನ್ಯರದಾರು.
ಶಾಣ್ಯಾರ್ದಾರು.
ಇದನ್ನ ಬರೀ ಹಗಲೆಲ್ಲ ಹಗಲೆಲ್ಲ ಏನ್ ಹೇಳ್ತಾನೋ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಹಾ ಇಪ್ಪತ್ತೆಂಟು ಉಪನಿಷತ್ವ, ಆ ನಂತರ ಆ ನಂತರ ಮುಂದೆ ಒಂದು ನೂರ ಎಂಟು ಅಗಮಗಳದಾವ ಮಾಸ್ತರ್.
ಏನತ್ತಾನ್ರಿ? ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್. ಹೌದ್ರಲ್ಲ, ಹಾ ಹೌದ್ ಹೌದ್ರಲ್ಲ, ಹೇಳ್ಯಾರ್ರಿ.
ಅದಕ್ಕೆ ಇಲ್ಲಿ ಏನ್ ಕೇಳಬೇಕಾಗೈತಿ ಗುರುಗಳನ್ನ, ಪ್ರಥಮಕ ಕುರಾನ್ ಎಷ್ಟ?
ಏನ್ ಕೇಳ್ಬೇಕಾಗೈತ್ರಿ? ಹಾ ಪ್ರಥಮಕ ಪುರಾಣಗಳು ಎಷ್ಟಿದ್ದು?
ಒಂದು ಕುರಾನ, ಒಂದು ಎಂಜಿಲ್, ಒಂದು ಜಬ್ರತ್, ಮೂರು ಕುರಾನ್ ಇದು.
ಹಾ ಹಾ ಹೌದೌದ್ರಲ್ಲ. ಹಾ
ಮೊಹಮ್ಮದ್ ಪೈಗಂಬರ್ನ ಕಾಲಕ್ಕೆ ಎಷ್ಟು ಕುರಾನ್ ಅದು ಟೋಟಲ್?
ಹೌದಲ್ಲ, ಇವಾಗ ಬಂದು ಹೇಳತ್ ಹೇಳ್ತೀರೋ ನೀವ ನೀವ ಹೇಳ್ತೀರಿ?
ಭಾಳ ಶಾನೆ ಅದನ್ರಿ. ಏ ಕುರಾನ್ ಬದ್ದಲೆಲ್ಲ ಭಾಳ ಶಾನೆ ಅದಾನ.
ಹಾ ಓದ್ಕೊಂಡನ್ರಿ.
ಯಾಕಂದ್ರೆ ಭಾಳ ಓದ್ಕೊಂಡನು. ನೋಡೋಣ ಹೆಂಗ ಬರ್ತಾನೆ, ಎಲ್ಲೆಲ್ಲಿಗೆ ಬರ್ತಾನೆ. ಅದಕ್ಕ ನೀ ಹೌದು, ನಿನ್ನ ನಾಮ ಹೌದು ಹೇಳಿ ನಮ್ಮ ಮೂರು ಕುರಾನ್, ಇಪ್ಪತ್ತೇಳು ಕುರಾನ್ ಮತ್ ನೀವು ಹೇಳೇ ಬಿಟ್ರಲ್ಲ.
ಹಾ ಮೂರು ಕುರಾಣದ ಹೆಸರು ನೀವು ಹೇಳಿರಿ. ಇನ್ನು ಇಪ್ಪತ್ತೇಳು ಕು ಹೌದೌದಲ್ಲ, ಇಪ್ಪತ್ತೇಳು.
ಟೋಟಲ್ ಕುರಾನ್ ಎಟ್ಟದ ಬೇಕಾಗೈತಿ.
ಹೌದಲ್ಲ, ಟೋಟಲ್ ಕುರಾಣಗಳ ಎಷ್ಟು ಅದಾವತ್ ನೀ ಕೇಳತ್ತೀರಿ.
ಹಾ ಹಾ ನೀವೊಂದು ಕೆಲೆ ಹಾಡಿ.
ಅದಕ್ಕ ನೋಡುನಿ ಹೆಂಗ ಬರ್ತಾನೋ ಏನ್ ಹೇಳ್ತಾನ ನೋಡನ್ರಿ. ಹೌದ್ರಲ್ಲ, ಬರ್ಲಿ.
ಹೌದು.
ಸಂತಿ ಸ್ವಾದರ ಮಾವನ ಸಂಗ ಬಿಟ್ಟಿನ, ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ,
ಬಿಟ್ಟೇನು
ಅಂತರಂಗದ ಗಂಡನ ಗೋಳ
ಕಟ್ಟೇನ ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ ಅಂತರಂಗದ ಗಂಡನ ಗುಳ್ ಕಟ್ಟೇನ.
ಸಂತೆ ವನಸಂಗ ಬಿಟ್ಟೇಣ ಸಂತೆ ವನಸಂಗ ಬಿಟ್ಟೇಣ ಗೋಳಗಟ್ಟ
ನನ್ನ ತಾಯಿಗೆ ನಾವೊಬ್ಬಕಿನ ಪುಟ್ಟಿನ, ನನ್ನ ತಾಯಿಗೆ ನಾವೊಬ್ಬಕಿನ ಪುಟ್ಟಿನ, ಇನ್ನು ತನಕ ಹದಿನಾರು ಗಗ್ಗರಿ ತೊಟ್ಟಿನ, ಇನ್ನು ತನಕ
ಅರಗಗ್ಗರಿ ತೊಟ್ಟಿನ ಕನ್ಯಾ ಪ್ರಾಯದಲ್ಲಿ
ದೊಡ್ಡೇನ
ಪ್ರಾಯದಲ್ಲಿ ಮುಗುಲಿ
ಪ್ರಾಯದಲ್ಲಿ ಮೊಗಲಿಗೋಗೆ ಮೊಡ್ಡೇಣ ಕನ್ಯಾ ಯಾದಲ್ಲಿ ಮೊಗಲಿಗೋಗೆ ಮೊಡ್ಡೇಣ
ಮುಗಲಿಗೋಗಿ ಮುಟ್ಟೇನ ಆ ಕನ್ಯಾ ಪ್ರಾಯದಲ್ಲಿ ಮುಗಲಿಗೋಗಿ ಮುಟ್ಟೇನ ಅಂತರಂಗದ ಗಂಡನ ಕಟ್ಟೇನ ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ ಅಂತರಂಗದ ಗಂಡನ ಕಟ್ಟೇನ.
ಗೋಳಗಟ್ಟೇನ ಸಂತೆ ಸಂಗ ಸಂತೆ ಸಂಗ ಬಿಟ್ಟೇಣ ಗೋಳಗಟ್ಟೇನ.
ಆರು ಮೂರು ಮಂದಿ ತಲಿ ಒಳದ ಕೊಟ್ಟಿನ,
ಸಮಾಧಾನ.
ಆರು ಮೂರು ಮಂದಿ ತಲಿ ಒಳದ ಕೊಟ್ಟಿನ, ಮುನ್ನೂರದ ಅರವತ್ತ ಚೋರು ಮಾಡಿ ಅಡಿಗೆ ಅಟ್ಟಿನ, ಮುನ್ನೂರದ ಅರವತ್ತ ಚೋರು ಮಾಡಿ ಅಡಿಗೆ ಅಟ್ಟಿನ, ಮಾರಿ ಮೋತಿಲದ ದೇವರಿಗಡಿಯ ಕೊಟ್ಟೇನು, ಮಾರಿ ಮೋತಿಲದ ದೇವರಿಗಡಿಯ ಕೊಟ್ಟೇನ.
ಅಡಿಗೆ ಅಡಿಗೆ ಅಟ್ಟೇನ ದೇವರಿಗಡಿ ಆ ಮಾರಿ ದೇವರಿಗಡಿ ಕೊಟ್ಟೇನ ಅಂತರಂಗದ ಗಂಡನ ಗುಳ್ ಕಟ್ಟೇನ ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ ಅಂತರಂಗದ ಗಂಡನ ಕಟ್ಟೇನ.
ಕೆಲಸ ಗೋಳಗಟ್ಟೇನ ಸಂಗ ಸಂತೆ ಸಂಗ ಗೋಳ
ಹುಟ್ಟೋಕ್ಕಿಂತ ಮೊದಲ ಹಜಾರ್ ಮಂದಿ ಕೆಟ್ಟೇನು, ಹುಟ್ಟೋಕ್ಕಿಂತ ಮೊದಲ ಹಜಾರ್ ಮಂದಿ ಕೆಟ್ಟೇನು, ಎಂಬತ್ತ ಎಂಟು ಮಂದಿ ಮಣಿ ಹಗಲ ಸುಟ್ಟೇನ, ಎಂಬತ್ತ ಎಂಟು ಮಂದಿ ಮಣಿ ಹಗಲ
ಹಗಲ ಆಯಂ
ದೊಡ್ಡ
ಸುಟ್ಟೇನ.
ಎಂಟುರ ಬಂಟರನಾಥ
ತಪ್ಪಿ ತಪ್ಪಿ ಹೊಟ್ಟೇನ ಆ ಎಂಟುರ ಬಂಟರನ ತಪ್ಪಿ ತಪ್ಪಿ ಹೊಟ್ಟೇನ ಅಂತರಂಗದ ಗಂಡನ ಗುಳ್ ಕಟ್ಟೇನ.
ಎಂಟುರ ತಪಿ ತಪಿ ವಟೇನ ಗೋಳ ಸಂತೆ
ಸೋದರ ಮಾವನ ಸಂಗ ಬಿಟ್ಟೇನ ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ ಅಂತರಂಗದ ಗಂಡನ ಕಟ್ಟೇನ.
ಗಟ್ಟೇನ ಸಂತೆ ಸಂಗ ಬೇಟೇನ ಅಂತರಂಗದ ಗಂಡನ ಗೋಳ
ಅಂದೇ ವಾಡಿ.
ಊಟಕ್ಕ
ಏನಾಗೈತ್ ನೋಡ್ರಿ ಮಾಸ್ತರ, ಹೆಂಗಾಗೈತಿಪ್ಪ ಅಂದ್ರ ಸಂತಿ ಸೋದರ ಮಾವನ ಸಂಘ ಬಿಟ್ಟಿನ ಅಂತ ರಂಗನ ಗಂಡನ ಗುಳ ಕಟ್ಟಿನ ಅಂತ ಹೇಳ್ತಾರ್ರಿ ಮಾಸ್ತರ.
ಹಾ ಹೌದ್ರಲ್ಲ. ಹಾ ಸಂತಿ ಸ್ವಾದರ ಮಾವ ಯಾರ?
ಸಂತಿ ಸ್ವಾದರ ಮಾವ ಅಂದ್ರ ಯಾರ?
ಅಂತರಂಗದ ಗಂಡ ಯಾರ?
ಅಂತರ ಗಂಡ ಎಂದ.
ನೀ ಏನ್ ಹೇಳತ್ತದಿ? ನಿಮ್ ಹೆಣ್ಣ ಇಲ್ಲತ್ತ ನೀ ಹೇಳಾಕತ್ತದಿ.
ಹೌದೌದ್ರಲ್ಲ, ನಾವೇನ್ ಹೇಳಕತ್ತಿದೀವು?
ಅದಾನ ನಿಮ್ಮ ಅಪ್ಪ ಎಲ್ಲಿದಾನ?
ಹೌದಲ್ಲ, ನಾವ್ ಇದನ್ನ ಕೇಳವ್ರಟ್ಟ ಹೇಳಿದ್ವಿ ನಿನಗ.
ಹಿಟ್ಟ ಮತ್ತೇನಿಲ್ಲ ನನಗ.
ಹೌದಲ್ಲ, ಅದಾನ ನಿಮ್ಮ ಅಪ್ಪ ಎಲ್ಲಿದಾನ?
ನಾ ಇಲ್ಲತ್ತ ನಿನಗತ್ತೆ ಅಂದಿಲ್ಲ.
ಹೌದೌದ್ರಲ್ಲ ಮಾಸ್ತರ, ಅದಕ್ಕ ಮತ್ತೆ ಹೆಂಗಾಗೈತ್ರಿ?
ಹೌದ್ರಲ್ಲ? ಮತ್ತೆ ಹೆಂಗಾಗೈತೈತಿರಿ?
ಇವ್ರ ಪರಮಾತ್ಮ ಇದ್ದವ ಮಾಸ್ತರ, ಇವರ ಪರಮಾತ್ಮ ಇದ್ದವ ನನ್ನ ಪಾರ್ವತಿನ ಮದುವೆ ಆಗೋ ಟೈಮ್ದಾಗ ಮೈ ಮ್ಯಾಲ ಆಭರಣಗಳ ಇಟ್ಟಾನ್ರಿ.
ಹೌನ್ರಿ. ಮದುವೆ ಆಗೋ ಟೈಮ್ದೊಳಗ ಆಭರಣಗಳು ಇಟ್ಟಾನ್ರಲ್ಲ.
ಮೈ ಮ್ಯಾಲ ಆಭರಣಗಳು ಯಾವ್ಯಾವ್ದು ಇಟ್ಟಾನ್ರಿ?
ಏನೇನ್ ಇಟ್ಟಾನ, ಹೆಂಗ ಹೆಂಗ ಇಟ್ಟಾನ ಹೇಳ್ರಿ.
ಹಣಿ ಮ್ಯಾಲ ಕುಂಕುಮ ಇಟ್ಟಾನ್ರಿ, ಕೈಯಾಗ ಹಸಿರು ಬಳಿ ಇಟ್ಟಾನ, ಮೂಗಿನ್ಯಾಗ ಮೂಗುತಿ ಇಟ್ಟಾನ, ಕಾಲ ಕಾಲುಂಗ್ರ ಇಟ್ಟಾನ, ಕೊಳ್ಳಾಗ ಮಾಂಗಲ್ಯ ಕಟ್ಟ್ಯಾನ್ರಿ ಮಾಸ್ತರ.
ಹೌದು. ಹಾ ಹೌದು. ಹಾ ಇವೆಲ್ಲ ಕಟ್ಟಬೇಕಾದ್ರೆ ಯಾವಾಗ ಕಟ್ಟ್ಯಾನ್ರಿ?
ನನ್ನ ತಾಯಿ ಪಾರ್ವತಾ ದೇವಿನ ಮದುವೆ ಆಗೋ ಟೈಮ್ದಾಗ.
ಮದುವೆ ಆಗೋ ಟೈಮ್ದಾಗ ಅಕ್ಕಿ ಕಾಳ ಯಾರು ಹೋಗಿದ್ರು, ಪೆಂಡಲ್ ಯಾರು ಬಡದ್ರು, ಬಾಯಾ ಬಜಾರ್ ಯಾರು ಬರ್ಸಿರ್ತ ನಿನ್ನೆ ಕೇಳಿ ಹೋಗ್ಯಾನ ನಾವು.
ಹೌದ್ರಲ್ಲ? ಹಾ ಹೌದಲ್ಲ, ನಿನ್ನೆ ಚಂಜಿ ಎಳೆ ಕೇಳಿದ್ರಿ,
ಬಾಂದ್ರ ಹೇಳ, ಬರದ್ರಕ ಕೇಳ.
ಇನ್ನು ಹೊಳ್ಳಿ ಬರ್ತಾನ್ರಲ್ಲ ಮಾಸ್ತರ.
ಅದಕ್ಕೇನು ಸಂಬಂಧ ಐತಿ ಮಳ್ಳ?
ಹೌದೌದ್ರಲ್ಲ?
ಬರೀ ದುಡ್ಡಿಗಾಗಿ ಆಸೆ ಮಾಡಬಾರ್ದು ಯಾವಾಗಲಿ.
ಹೌದೌದ್ರಲ್ಲ?
ಹೌದಲ್ಲೋ?
ಹಾ
ದುಡ್ಡು ದಾರಿ ಬಿಡಿಸೈತಿ, ಅಡ್ಡದಾರ ಹಿಡಿಸೈತಿ.
ಹೌದೌದ್ರಲ್ಲ?
ಅದಕ್ಕೇನ್ ಹೇಳ್ತಾರೋ, ದಡದಿಂದ ದುಡಿದರ ದುಡ್ದಷ್ಟ ಕೂಲಿ, ದುಡಿಲಾರದ ಕಡ ಮೂರ್ಖನಿಗೆ ಬಿಡೋದು ಯಮ ಜೋಲಿ.
ಏನತ್ತಾರ್ರಿ? ಹೌದೌದ್ರಲ್ಲ? ಅದಕ್ಕ ಅವ ಏನ್ ಹೇಳ್ತಾನ್ರಿ ಸುರೇಶ್ ಮಾಸ್ತರ, ನೀವು ಏನ್ ಗೀಗಿ ಪದ ಹಾಡಾಕ ಬಂದಾರ್ಯೋ ಏನ ಭಜನಾ ಪದ ಹಾಡಾಕ ಬಂದಾರ ಅಂತ ನಿಮ್ಮನ್ನ ಕೇಳಾಕೈತೇನ್ರಿ.
ಏನ್ ಹೇಳ್ತಾನ? ಹಾ ಯಾವಾಗಿಂದ ಕೇಳಿದೆ, ಯಾವಾಗ ಕೇಳಿದೆ?
ಹೌದಲ್ಲ ಮಾಸ್ತರ್, ನೀವು ಅಲ್ಲಿ
ಇದೇಗ ಸರಿಗಮ್ಮ ಪದನಿಸ ತಿಳಿಕೋಡಿ ಸಪ್ತ ಸ್ವರ ಕೂಡಿ ಯಾಕ ಮಾಡಿ ಇಟ್ಟಾರ ನಾಗೇಶಿ ಕುಲಿಗೇಡಿ ಅಂತ ನನಗೆ ಹೇಳ್ತಾನೆ.
ಹಾ ನಿಮಗ್ ಹೇಳಾಕೈತೇನ್ರಿ.
ಸರಿಗಮ ಪದ ನಿಸದ ಎಂಟು ಏಳು ಅಕ್ಷರದ ತಾತ್ಪರ್ಯ ಹೇಳ.
ಹೌದ್ರಲ್ಲ, ಇನ್ ಹೇಳ್ತಾನ್ರಲ್ಲ, ಇನ್ನು ಮುಂದಿನ ಸಲ ಹೇಳ್ತಾನ್ರಿ.
ನಿನ್ನ ತಿಂಡಿದ್ರೆ ಹೇಳಿ ಹೋಗ ಮಾಸ್ತರ್. ಸರಿಗಮ ಪದ ನಿಸ ಏಳು ಸಪ್ತ ಸ್ವರಗಳದ ಅಕ್ಷರ ಮಾಡಿ ಹೇಳ ನನಗೆಲ್ಲ.
ಹೌದ್ರಲ್ಲ, ಶುದ್ಧವಾಗಿ ಬರ್ತತಿ ಅಂದ್ರ ಗಚ್ಚ ಹೇಳ ಬಿಡ ಮಾಸ್ತರ ಹೇಳ್ತಾನವ.
ಬರ್ತೈತೆ ಅಂದ್ರೆ ಹೇಳಿ, ಬರ್ದಿರ್ಕ ಬಿಡ. ಯಾಕಂದ್ರೆ ನೋಡು ಎಲ್ಲೆಲ್ಲಿ ಮಾಡ್ತಿ, ಏನೇನ್ ಮಾಡ್ತಿ. ಹಾ
ಅದಕ್ಕ ಹೆಂಗಾಗೈತಿಪ್ಪ ಅಂದ್ರ ಆರು ಶಾಸ್ತ್ರ, ನಾಲ್ಕು ವೇದ, ಹದಿನೆಂಟು ಪುರಾಣ, ಇಪ್ಪತ್ತೊಂದ ಏನೇನೋ ಹೇಳಿರ್ಲ.
ಹೌದ್ ಕೇಳಿದ್ರಲ್ಲ
ಇವೆಲ್ಲ ಆಗ್ಬೇಕಾದ್ರ ಹೆಂಗಾಗ್ಯಾವ ಮಾಸ್ತರ?
ಹೆಂಗಾಗ್ಯಾವತ್ ಹೇಳ್ಯಾನ್ರಿ.
ಒಂದು ಗೀಗಿ ಪದ ಆಗ್ಬೇಕಾದ್ರ, ಒಂದು ಡೊಳ್ಳಿನ ಪದ ಹಾಡ್ಬೇಕಾದ್ರ, ಒಂದು ಭಜನಾ ಪದ ಆಗ್ಬೇಕಾದ್ರ, ಮತ್ತ ಹಲವಾರು ಚೌಡಿಕಿ ಪದ ಆಗ್ಬೇಕಾದ್ರ, ಇವೆಲ್ಲ ಆಗ್ಬೇಕಾದ್ರ ಏನಾಗೈತ್ರಿ?
ಹಾ ಒಂದ್ ಹಂತಿ ಪದ, ಒಂದ್ ರಿವಾಯ್ತ, ಒಂದ್ ಕರಬಲ್ ಆಡ್ಬೇಕಾದ್ರ ಇವೆಲ್ಲ ಹದಿನೆಂಟು ಪುರಾಣ ಹಿಡ್ಕೊಂಡದಾವ ಮಾಸ್ತರ್.
ಇವೆಲ್ಲ ಹದಿನೆಂಟು ಪುರಾಣಗಳು ಹಿಡ್ಕೊಂಡದಾವ್ರಿ ಮಾಸ್ತರ.
ಹಾ
ಮತ್ತ ಹದಿನೆಂಟು ಪುರಾಣ ಬಿಟ್ಟು ಎಲ್ಲಾರ ಇದ್ದು ಅಂದ್ರ ಮಾಸ್ತರ ಮತ್ತ ಸಾವಿರ ಹೌದ್ರ, ಸಾವಿರ ಕಲತಾಗ ಶಾಯಿರಿಕೆ ಅಂತ ಹೇಳ್ಯಾರ್ರಿ ಮಾಸ್ತರ.
ಇದ್ದು ಅಂದ್ರೆ ಹೇಳ, ಸಾವಿರ ಕಲತಾಗ ಸಾವಿರಕೈತಿ ಮಾಸ್ತರ್. ಹಾ
ಮತ್ತ ಇವ್ರು ಸಾಲ್ಯಾಗ ಕೂತ್ರ ಎಲ್ಲಾರ ಶಾಯಿರಿಕೆ ಹಾಕವನ್ರಿ ಮಾಸ್ತರ?
ಅದಕ್ಕೆ ಏನ್ ಕೇಳಬೇಕಾಯ್ತು? ಎರಡು ಮೂರು ಪ್ರಶ್ನೆ ಕೇಳಿ ಮಾಸ್ತರ್ ಬಂದ್ರೆ ಹೇಳ್ತಾನ.
ಹೌದೌದ್ರಿ ಮಾಸ್ತರ,
ಬರ್ದಿರಕ ತನಗೆ ಏನ್ ಬರ್ದ ಅದನ್ನ ಹೇಳ್ಕೊತ ಕೊಂಡು ಬಲ್ಲೆ.
ಹೌದೌದ್ರಲ್ಯ.
ಹೌದಲ್ಲ?
ಹಾ ಹೌದ್ರಲ್ಯ,
ಅದಕ್ಕೆ ಏನಾಗೈತ್ರಿ? ಊಟಕ್ಕ ಒಲ್ಲೆ ಅಂದ್ರ ದುರ್ಗೆ ಅವತಾರ ತೊಟ್ಟೆನ.
ಹೌದ್ರಲ್ಯ.
ಹೌದಲ್ಲ?
ಮುನ್ನೂರದ ಅರವತ್ತು ಚೂರು ಮಾಡಿ ಅಡಿಗೆ ಎಟ್ಟಿನ ಅಂತ ಹೇಳ್ತಾರ್ರಿ.
ಹೌದ್ರಿ.
ನೋಡೋಣ್ರಲ್ಲ, ಬರ್ಲಿ.
ಅದಕ್ಕೇನಾಗೈತಿ?
ಹಾ ಯಾವ ನನ್ನ ತಾಯಿ?
ಯಾವ ನನ್ನ ತಾಯಿ ನೆಲ್ಲೂರು ನಿಂಬೆಕ
ಹೌದಲ್ಲ, ನನ್ನ ತಾಯಿ ನೆಲ್ಲೂರು ನಿಂಬ್ಯಾಕ ಏನ್ ಮಾಡಿಲ್ರಿ?
ಮಸ್ತಾನ್ ಅಡಿಗೆ ಮಾಡಿದಳು, ಪರಮಾತ್ಮ ಊಟಕ್ಕೆ ಬರ್ತಾನ
ಹೌದ್ರಲ್ಲ, ಪಂಚಾಮೃತ ಭೋಜನ ಅಡಿಗೆ ಊಟ ಮಾಡಿಸಿರ್ತಾಳ್ರಿ.
ಮಾಡಿಸಿಳು.
ಮಾಡಿಸಿಳು.
ಪರಮಾತ್ಮ ಬರ್ತಾನಂತೇಳಿ ಮಾಡಿಸಿದಳು.
ಪರಮಾತ್ಮ ಬರ್ತಾನಂತ ಅಡಿಗೆ ಮಾಡಿಸಿಳು ಮಾಸ್ತರ.
ಒಂದು ಮನ್ಯಾಗ ಸಣ್ಣ ಇಟ್ಟು ಕೂಸಿತ್ರಿ ಮನೆಯೊಳಗ.
ಹೌದಲ್ಲ, ಮನಿ ಒಳಗೆ ಒಂದು ಇಟ್ಟು ಕೂಸಿತ್ತು ಮಾಸ್ತರ.
ಪರಮಾತ್ಮ ಬರ್ಬೇಕಾದ್ರೆ ರೈಟ್ ಟೈಮ್ ಬರ್ಬೇಕಲ್ಲ ಊಟಕ್ಕಲ್ಲಿ ತಾಯಿ ಮನೆ.
ಹೌದಲ್ಲ, ಪರಮಾತ್ಮ ಬರ್ಬೇಕಾರ ಒಳ್ಳೆ ಟೈಮ್ ಸೀರಿನ ಬರ್ಬೇಕ್ರಲ್ಲ.
ಈಗ ಅಮ್ಮತ್ರನ ಕೊಟ್ಟೇವು ಅಂದ್ರೆ ಸ್ವಾಮಿಗಳಿಗೆ ನಮ್ಮ ಮನೆಗೆ ಭೋಜನಕ್ಕೆ ಬಾ ಅಂತೇಳಿ ಹನ್ನೆರಡು ಗಂಟೆಗೆ ಮಾತ್ರ ಹನ್ನೆರಡು ಗಂಟೆಗೆ ಬರ್ತಾರ ಅವ್ರು.
ಹೌದೌದ್ರಲ್ಲ, ಹೌದಲ್ಲ, ಹನ್ನೆರಡು ಗಂಟೆಗೆ ಬಾ ಅಂದ್ರ ಹನ್ನೆರಡು ಗಂಟೆಗೆ ಬರ್ತಾರು
ಆದ್ರ ಪರಮಾತ್ಮ ಈ ಟೈಮ್ಗೆ ಊಟಕ್ಕೆ ಬಾ ಅಂತ ನಾವು ಹೇಳಿದ್ಳು.
ಹೇಳಿದ್ರು.
ನೆಲ್ಲೂರು ನಿಂಬ್ಯಾಕ ಹೇಳಿದ್ಳು.
ಹೌದ್ರಲ್ಲ,
ಆ ಟೈಮ್ ಅಡಿಗೆ ಮಾಡೋ ಕೂತಳು. ಮನ್ಯಾಗ ಸಣ್ಣ ಹುಡುಗಿತ್ತು.
ಹೌದೌದ್ರಿ.
ಅವ್ವ ತಿನ್ನಾಕ ಏನು ಮಾಡಿದಿ?
ಅವ್ವ ತಿನ್ನಾಕ ಏನ್ ಮಾಡಿದೆ ಅಂತ ಹೋಗ್ತಾನ್ರಿ.
ನಾನಾ ಥರ ಅಡಿಗೆ ಮಾಡ್ಯಾನಪ್ಪ, ನಿನಗೆ ಏನು ಬೇಕು ಕೇಳಿದ ತಕ್ಷಣ ಸಣ್ಣ ಹುಡುಗಿತ್ತು ಐದು ವರ್ಷದ, ಒಂದು ಕಡಬ ತಿನ್ಕೋತ ಹೊರಗೆ ಬತ್ರ.
ಹಾ ಸಣ್ಣ ಹುಡುಗಿತ್ತ ಐದು ವರ್ಷದ. ಹೌದೌದ್ರಲ್ಲ ಮಾಸ್ತರ.
ಒಂದು ಕಡಬ ತಿನ್ಕೋತ ಹೊರಗೆ ಬಂದಾಗ
ಒಂದ್ ಕಡಬ ತಿನ್ಕೋತ ಹೊರಗ ಬಂದಾಗ
ಹಾ ಹಾಗೆ ಇವ್ರು ಪರಮಾತ್ಮ ನೋಡಿದ.
ಆಗ ಇವ್ರು ಪರಮಾತ್ಮ ನೋಡ್ತಾನ್ರಿ.
ನೋಡಿ ಹೇಳ್ತಾನ, ಸಕಲ ಜೀವಿಗಳಿಗೆ ಲೇಸ ಬಯಸುವವನೇ ಪರಮಾತ್ಮ ಅಂತ ಹೇಳ್ತಾನ.
ಹೌದೌದ್ರಲ್ಲ ಮಾಸ್ತರ.
ವಿಚಾರ ಮಾಡ್ರಿ ನೀವು ಇದನ್ನ.
ಹಾ
ಪರಮಾತ್ಮನಲ್ಲಿ ಏನು ಬತ್ತಪ್ಪ ಅಂತಂದ್ರ, ಏ ಭಾಯಿ ನಿಮ್ಮ ಮನ್ಯಾಗ ಊಟ ಮಾಡಂಗಿಲ್ಲ ಅಂದ.
ಏನ್ ಬರ್ತತಿ? ಏ ಬಾಯಿ, ನಿನ್ನ ಮನಿ ಒಳಗ ಊಟ ಮಾಡಂಗಿಲ್ಲ.
ನಾ ಬರೋಕ್ಕಿಂತ ಮೊದಲ ಸಣ್ಣ ಕೂಸಿಗೆ ಕೊಟ್ಟದಿ,
ಹೌದಲ್ಲ, ನಾ ಬರೋಕ್ಕಿಂತ ಮೊದಲು ಸಣ್ಣ ಕೂಸಿಗೆ ಕಡಬ ಕೊಟ್ಟದಿ.
ಎಂಜಲಾಗೈತಿ, ನಾವು ಊಟ ಮಾಡಂಗಿಲ್ಲ ತನ್ನದ್ರಿ.
ಇದು ಮಾತ್ರ ಎಂಜಲ ಆಗೇತಿ.
ಎಟ್ಟರ ಮಟ್ಟಿಗೆ ಇವ್ರು ಪರಮಾತ್ಮ ಗಟ್ಟಿದ ಅಂತ ತಿಳ್ಕೊರು.
ಹೌದಲ್ಲ, ಎಟ್ರ ಮಟ್ಟಿಗೆ ಇವ್ರು ಪರಮಾತ್ಮ ಹೆಂಗದ ನೋಡ್ರಿ ದೋಣ್ ನಂಬರ್.
ಅದಕ್ಕೆ ನಾನು ನಾವು ಏನ್ ಮಾಡ್ತಾಳು, ನೆಲ್ಲೂರಿನ ಮ್ಯಾಗ ಮೂಲ್ಯಾಗಿನ ಒಣಿಕೆ ತಗೊಂಡ್ ಬಂದ್ ನಿಂದಿರ್ತಾಳೆ.
ನನ್ನ ತಾಯಿ ನೆಲ್ಲೂರು ನಿಂಬೇಕ್ ಏನ್ ಮಾಡ್ತಾಳ್ರಿ? ಹೌದಲ್ಲ, ಮೂಲೆಯಾಗಿನ ಒಣಕಿ ತಗೊಂಡ್ ಬಂದ್ ನಿಂದಿರ್ತಾಳ್ರಿ, ಹಿಂಗ ನಿಂದಿರ್ತಾಳ್ರಿ ಯಾಕೋ.
ಬಡತನ ಜಲಮನಂದ ತುಟ್ಟಿ ಬ್ಯಾಳಿ ಬೆಲ್ಲ ತಂದ ಅಡಿಗೆ ಮಾಡೇನಿ, ಸರಳ ಊಟ ಮಾಡಿ ಹೋಗತ್ತ ಊಟ ಮಾಡಿಸಿ ಕಡಿಸಾಳ ಮಾಸ್ತರ್.
ಹೌದ್ರಲ್ಲೇ ಹೌದಲ್ಲ, ಮೂಲೆಯಾಗಿನ ಒಣಕಿ ತಗೊಂಡ್ ಬಂದ್ ನಿತ್ತಾಗಿ ಇವ್ರು ಪರಮಾತ್ಮ ಊಟ ಮಾಡ್ಯಾನ್ರಿ.
ಇಂಥ ನಮ್ಮ ಹೆಣ್ಮಕ್ಳೆಲ್ಲ ಮಾಡಿ ಕತ್ತಿದವು.
ಹೌದೌದ್ರಿ.
ಅದಕ್ಕೆ ಕನ್ನಡಿಲಿ
ಅದಕ್ಕ ಹೆಂಗಾಗೈತಿಪ್ಪ ಅಂದ್ರ ಇವರ ಪರಮಾತ್ಮ ಇದ್ದವ್ ನನ್ನ ಪಾರ್ವತಿನ ಮದುವೆ ಆಗೋ ಟೈಮ್ದಾಗ ಐದು ಜೋಡ್ನಾಗಳು ಇಟ್ಟಾನ ಮಾಸ್ತರ.
ಹೆಂಗಾಗ್ಯದ್ರಿ? ಇಟ್ಟೆಲ್ಲ ವಸ್ತುಗಳು ಇಟ್ಟಾನ. ಹೌದ್ರಲ್ಲ?
ನನ್ನ ತಾಯಿ ಪಾರ್ವತಾ ದೇವಿ ಬಾಳ ಬಡುತ್ತಿದಾಳಂದ್ರು, ಬಾಳ ಬಡತನದಕ್ಕಿದಾಳಂದ್ರು ಇವರು ಪರಮಾತ್ಮ ಒಂದು ವಸ್ತು ಕೊಟ್ಟಾಳ್ರಿ.
ಹಾ, ಅಂದ್ರನು ಏನು ಕೊಟ್ಟಾಳತ್ತೀರಿ?
ಒಂದು ಗುರುತ ಕೊಟ್ಟಾಳ, ಒಂದು ಕೂಣ ಕೊಟ್ಟಾಳ, ಒಂದು ಜೋಡ್ನ ಕೊಟ್ಟಾಳ, ಒಂದು ಸ್ವಾಮಾನ ಕೊಟ್ಟಾಳ ಮಾಸ್ತರ್.
ಏನು ಕೊಟ್ಟಾಳ ಹೇಳ್ತಾರೆ ಶಾನ್ಯರದಾರ, ಹೇಳ್ತಾರ್ರಿ. ಹೌದೌದು.
ಅದು ಯಾವ್ದು ಅನ್ನೋದು ಯಾರು ಹೇಳ್ಬೇಕ್ರಿ?
ಅವ ಸೂರ್ಯನ ಹೇಳ್ತಾನ,
ಹೌದಲ್ಲ, ಸೂರ್ಯ ಅವರ ಹೇಳ್ತಾರ ಬೇಕಾರ ತಾಳ ಬಡಿ ಅವರ ಹೇಳ್ತಾನ್ರಿ.
ಇಬ್ರು ಬಿಟ್ರೆ ಕಡೆಗೆ ಮುಂದೆ ಹಾಡವ್ರು ಹೇಳ್ತಾನ,
ಹಾ, ಇವ್ರ ಹಿಂದಿನವ್ರ ಇಬ್ರು ಹೇಳೋದು ಬಿಟ್ರಂದ್ರ, ಅವ್ ಹಿಂದಿನವ್ರ ಬಿಟ್ರಂದ್ರ ಮುಂದಿನವ್ರ ಹೇಳ್ತಾರ್ರಿ.
ಅವ ಮುಂದಿನವ್ರು ಹೇಳ್ತಾನ. ಹ್ಞೂ ರೀ, ಹೌದು.
ಆ ಟೈಮ್ದಾಗ ಏನಾತ್ರಿ ಮಾಸ್ತರ?
ಏನಾಗ್ಯದ್ರಿ?
ಅಕಸ್ಮಾತ್ ಇವ್ರ ಪರಮಾತ್ಮ ಸತ್ತಂದ್ರ,
ಏನು ಇವ್ರ ಅಪ್ಪ ತೀರ್ಕೊಂಡಂದ್ರ
ಇವ್ರ ಪರಮಾತ್ಮ ಇದ್ದಾವ್ ತೀರ್ಕೊಂಡಂದ್ರ ನನ್ನ ತಾಯಿ ಪಾರ್ವತಾ ದೇವಿ ಏನ್ ಹೇಳ್ತಾರ್ರಿ?
ಪಾರ್ವತ ದೇವಿಗೆ ಏನ್ ಹೇಳ್ತಾರ? ತೆಗಿ ಅದ್ರ ಕುಂಕುಮ,
ತೆಗಿಯಕ್ಕೆ ಕುಂಕುಮ ಅಂತ ಹೇಳ್ತಾರ್ರಿ, ಒಡಿಯಕ್ಕಿ ಬಳಿ ಅಂತ ಹೇಳ್ತಾರ, ತೆಗಿಯಕ್ಕಿ ಮಂಗಳಸೂತ್ರ, ತೆಗಿಯಕ್ಕಿ ಮೂಗುತಿ, ತೆಗಿಯಕ್ಕಿ ಕಾಲುಂಗುರ ಅಂತ ಹೇಳ್ತಾರ್ರಿ.
ಒಡಿ ಅಕ್ಕಿ ಬಳಿ, ತೆಗಿ ಮಂಗಳ ಸೂತ್ರ, ತೆಗಿ ಅಕ್ಕಿ ಮೂಗುತಿ, ತೆಗಿ ಅಕ್ಕಿ ಕಾಲುಂಗರ ಅಂತ ಹೇಳ್ತಾರ. ನೋಡ, ಆಗಾದ್ರೂ ಹೇಳ್ಯಾರು, ಈ ಕಲಿಯುಗ ಬಂದಾದ್ರೂ ಹಂಗ ನಡ್ದೈತಿ.
ಹೌದ್ ಹೌದ್ರಲ್ಲೇ ಮಾಸ್ತರ.
ಹೌದಿಲ್ಲ?
ಹಾ, ಆ ಟೈಮ್ದಾಗ್ರಿ ಈ ಅಕಸ್ಮಾತ ರೀ ಮಾಸ್ತರ, ಇವ್ರು ಪರಮಾತ್ಮನಕ್ಕಿಂತ ನನ್ನ ತಾಯಿನ ತೀರ್ಕೊಂಡ್ರಂದ್ರ,
ಆ ಟೈಮ್ದಾಗ ಏನಾತ ಅಕಸ್ಮಾತ್? ಹಾ, ಈ ಮೂರು ಮಂದಿ ಏನು ತೆಗಿತಾರ ಅಂತ ಕೇಳ್ತೀರಿ.
ಹೌದಲ್ಲ, ಇವರು ಪರಮಾತ್ಮನಕ್ಕಿಂತ ಮೊದಲು ನನ್ನ ತಾಯಿ ಪಾರ್ವತಾ ದೇವಿನ ಸತ್ತಲಂದ್ರ ಈ ಮೂರು ಮಂದಿದ ಏನ ತೆಗಿತಾರತ್ತ ನಾ ಕೇಳ್ಬೇಕಾಗೈತ್ರಿ ಮಾಸ್ತರ್.
ಹಾ, ಹೇಳ್ತಾರ ಶನಿವಾರದಾರ್ರಿ.
ನೋಡನ್ರಿ, ಅವರು ಶಾಣ್ಯಾರ್ದಾರು, ಒಳ್ಳೆ ಕಲಾವಂತರದಾರು, ನೋಡನ್ರಿ.
ಹ್ಞೂ ರೀ, ಹೌದ್ರಿ, ನಡಿ.